ನಮಸ್ಕಾರ, ನಾನು ರೇಷ್ಮಾ ಅಂತ. ನನಗೆ ಮದುವೆ ಆಗೋದಕ್ಕೆ ತುಂಬ ಆಸೆ ಇದೆ. ಸದ್ಯ ನಂದು ಇದು ಎರಡನೇ ಮದುವೆ ಅಂತಲೂ ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ ಇವರು. ಹೌದು, ಸದ್ಯ ಇವರ ಹೆಸರು ರೇಷ್ಮಾ ಅಂತ ಹೇಳ್ಕೊಂಡಿದ್ದಾರೆ. ಇವರಿಗೀಗ 32 ವರ್ಷ ವಯಸ್ಸಾಗಿದೆ. ಹಾಗೆ ಇವ್ರಿಗೆ ಎರಡನೇ ಮದುವೆ ಅಂತೆ. ಮನೆ ಇದೆ, ಕಾರ್ ಇದೆ, ಆಸ್ತಿ ಇದೆ, ನನ್ನದೇ ಒಂದು ಓನ್ ಬಿಸ್ನೆಸ್ ಇದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನನ್ನ ಪ್ರೊಫೈಲ್ ನಿಮಗೆ ಲೈಕ್ ಆಗಿದ್ದರೆ, ಅಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನೀವು ನಿಮ್ಮ ನಂಬರ್ ಕೊಡಿ ಅಂತ ನೀವು ಮಾಡಿ, ನಾವು ಅವ್ರ ನಂಬರ್ನ ಕೊಡ್ತೀವಿ. ಇವ್ರ ನಂಬರನ್ನು ನೇರವಾಗಿ ನಮಗೆ ಕೊಟ್ಟಿದ್ದಾರೆ. ಯಾರಿಗೆ ಬೇಕು ಅವ್ರ ಕ್ಯಾಂಡಿಡೇಟಿಗೆ ಮಾತ್ರ ನಂಬರ್ ಕೊಡಿ ಅಂತ ಹೇಳಿದ್ದಾರೆ. ನೀವು ಮಾಡಬೇಕಾದ್ರೆ ಇಷ್ಟೇ. ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದ್ದ ಬಾರ್ಕೋಡ್ಗೆ ಕೇವಲ 69 ರೂಪಾಯಿ ಪಾವತಿಸಿ, ಅಲ್ಲಿ ಕಾಣುವಂಥ ಸ್ಕ್ರೀನ್ಶಾಟನ್ನು ಕೆಳಗಡೆ ಕಾಣೋ ಇಮೇಲ್ ಐಡಿಗೆ ಇಮೇಲ್ ಮಾಡಿದರೆ ಸಾಕು. ನಿಮಗೆ ತಕ್ಷಣ ಇಮೇಲ್ ಮುಖಾಂತರ ಅವರ ನಂಬರನ್ನು ಕೊಡಲಾಗೋದು. ನೀವೇ ನೇರವಾಗಿ ಮಾತಾಡ್ಕೋಬೋದು ಸ್ನೇಹಿತರೆ. ನೀವೇ ಮಾತಾಡ್ಕೊಂಡು ನೇರವಾಗಿ ಬೇಕಾದ್ರೆ ಸಂಬಂಧ ಕುದುರಿಸ್ಕೋಬೋದು. ನಮಸ್ಕಾರ, ನಾನು ರೇಷ್ಮಾ ಅಂತ. ನನಗೆ ಮದುವೆ ಆಗೋದಕ್ಕೆ ತುಂಬ ಆಸೆ ಇದೆ. ಸದ್ಯ ನಂದು ಇದು ಎರಡನೇ ಮದುವೆ ಅಂತಲೂ ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ ಇವರು. ಹೌದು, ಸದ್ಯ ಇವರ ಹೆಸರು ರೇಷ್ಮಾ ಅಂತ ಹೇಳ್ಕೊಂಡಿದ್ದಾರೆ. ಇವರಿಗೀಗ 32 ವರ್ಷ ವಯಸ್ಸಾಗಿದೆ. ಹಾಗೆ ಇವ್ರಿಗೆ ಎರಡನೇ ಮದುವೆ ಅಂತೆ. ಮನೆ ಇದೆ, ಕಾರ್ ಇದೆ, ಆಸ್ತಿ ಇದೆ, ನನ್ನದೇ ಒಂದು ಓನ್ ಬಿಸ್ನೆಸ್ ಇದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನನ್ನ ಪ್ರೊಫೈಲ್ ನಿಮಗೆ ಲೈಕ್ ಆಗಿದ್ದರೆ, ಅಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನೀವು ನಿಮ್ಮ ನಂಬರ್ ಕೊಡಿ ಅಂತ ನೀವು ಮಾಡಿ, ನಾವು ಅವ್ರ ನಂಬರ್ನ ಕೊಡ್ತೀವಿ. ಇವ್ರ ನಂಬರನ್ನು ನೇರವಾಗಿ ನಮಗೆ ಕೊಟ್ಟಿದ್ದಾರೆ. ಯಾರಿಗೆ ಬೇಕು ಅವ್ರ ಕ್ಯಾಂಡಿಡೇಟಿಗೆ ಮಾತ್ರ ನಂಬರ್ ಕೊಡಿ ಅಂತ ಹೇಳಿದ್ದಾರೆ. ನೀವು ಮಾಡಬೇಕಾದ್ರೆ ಇಷ್ಟೇ. ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದ್ದ ಬಾರ್ಕೋಡ್ಗೆ ಕೇವಲ 69 ರೂಪಾಯಿ ಪಾವತಿಸಿ, ಅಲ್ಲಿ ಕಾಣುವಂಥ ಸ್ಕ್ರೀನ್ಶಾಟನ್ನು ಕೆಳಗಡೆ ಕಾಣೋ ಇಮೇಲ್ ಐಡಿಗೆ ಇಮೇಲ್ ಮಾಡಿದರೆ ಸಾಕು. ನಿಮಗೆ ತಕ್ಷಣ ಇಮೇಲ್ ಮುಖಾಂತರ ಅವರ ನಂಬರನ್ನು ಕೊಡಲಾಗೋದು. ನೀವೇ ನೇರವಾಗಿ ಮಾತಾಡ್ಕೋಬೋದು ಸ್ನೇಹಿತರೆ. ನೀವೇ ಮಾತಾಡ್ಕೊಂಡು ನೇರವಾಗಿ ಬೇಕಾದ್ರೆ ಸಂಬಂಧ.